ಹಾಯ್ ಎಲ್ಲರಿಗೂ, welcome back my YouTube channel. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗ್ನ. ನಾಲ್ಕು ಗಂಟೆ ಎಂಟು ನಿಮಿಷ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾವು ಹೋಗ್ತಾರೋ ದೇವಸ್ಥಾನ ಇವತ್ತು ತಮಿಳ್ನಾಡಿಗೆ ಹೋಗ್ತಾಯಿದ್ದೀವಿ. ಇವಾಗ ರೆಡಿ ಆಗಿಬಿಟ್ಟು ಇದ್ರ ಹತ್ರ ಯಾವುದಪ್ಪ ಸ್ಯಾಟ್ಲೈಟ್ ಹತ್ರ ಹೋಗಬೇಕು ಬಸ್ಸಿಗೆ. ರೆಡಿ ಆದೆ ಫ್ರೆಂಡ್ಸ್, ಇವಾಗ ರೆಡಿ ಆದ್ವಿ. ನಮ್ಮ ಯಜಮಾನ್ರಿಗೆ ಎದೋಳು ಎದೋಳು ಅಂತ ಎಬ್ಬಿಸಿ ಎಬ್ಬಿಸಿ ಸಾಕಾಯ್ತು. ನಿದ್ದೆ ಅಲ್ವಾ, ನಿದ್ದೆಗಣ್ಣಲ್ಲಿ ಎದ್ದು ಹೋಗಿ ಸ್ನಾನ ಮಾಡ್ಕೊಂಬಂದು ಅವರು ಕೈ ಮುಗಿದ್ಬಿಟ್ಟು ಕೂತ್ಕೊಂಡಿದ್ದಾರೆ. ನಾನು ದೇವರಿಗೆಲ್ಲ ದೀಪ ಹಚ್ಚಿ ರೆಡಿ ಆಗಿದೆ. ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಬಂದೆ. ಇವಾಗ ಹೊರಡಬೇಕು. ಬೈಕ್ ಅಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಸ್ಯಾಟ್ಲೈಟಲ್ಲಿ ಹೋಗಬೇಕು. ಬನ್ನಿ, ಇವತ್ತಿನ ಜರ್ನಿ ಹೇಗಿರುತ್ತೆ ತೋರಿಸ್ತೀನಿ.
ಐದು ಗಂಟೆ ಆಗಿದೆ, ಹೊರಡ್ತಾ ಇದ್ದೀವಿ. ನಮ್ಮ ಗಾಡೀಲಿ ಪೆಟ್ರೋಲ್ ಖಾಲಿ ಆಗಕ್ ಬಂತು, ಪೆಟ್ರೋಲ್ ಹಾಕಿಸ್ಬೇಕು. ನೈಟ್ ಹಾಕಿಸ್ಬೇಕು ಅನ್ಕೊಂಡಿದ್ವಿ, ಹಾಕ್ಸಿರ್ಲಿಲ್ಲ. ಇವಾಗ ಹಾಕಿಸ್ಕೊಂಡು ಹೋಗ್ಬೇಕು. ಕತ್ಲು ಕತ್ಲು ಇಲ್ಲ. ಇದೇನಿಷ್ಟು ದೂರ ಪಾರ್ಕಿಂಗ್ಗೆ? ಈ ಕಡೆ ಲಾಸ್ಟಿಗೆ ಹಾಕ್ತೀರಾ? ಸ್ಯಾಟ್ಲೈಟಿಗೆ ಬಂದು Salem ಬಸ್ ಹತ್ತಿದ್ದೀವಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ತಾ ಇರೋದು Salemಗೆ. ಬಸ್ ಚೆನ್ನಾಗೇ ಇದೆ ಸೀಟು. ಇವಾಗ ಹೊರಡ್ತಾ ಇದೀವಿ. ಆರು ಗಂಟೆ ಆಗಿದೆ ಟೈಮ್ ಇವಾಗ. ಅಲ್ಲಿಗೆ ಹೋಗೋಷ್ಟಕ್ಕೆ ಎಷ್ಟೊತ್ತಾಗುತ್ತೆ ಅನ್ನೋದನ್ನ ಅಲ್ಲೇ ತಿಳಿಸ್ತೀನಿ, ಬನ್ನಿ.
ಬೆಂಗಳೂರಿಂದ ಆರು ಗಂಟೆಗೆ ಬಸ್ ಬಿಟ್ಟಿದ್ದಕ್ಕೆ ಅಲ್ಲಿ ಟೀ ಕಾಫಿಗೆ ಅಂತ ಅಂದ್ಬಿಟ್ಟು ಎಂಟು ಗಂಟೇಲಿ ಬಸ್ ನಿಲ್ಲಿಸಿದ್ರು ಗೈಸ್. ನಮಗೂ ಸ್ವಲ್ಪ ಹೊಟ್ಟೆ ಹಸಿವಾಗ್ತಿತ್ತು, ಹಂಗಾಗಿ ಟಿಫನ್ ಇಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪಾಪ್ಕಾರ್ನ್ ತೊಗೊಂಡು ತಿಂತಾಯಿದ್ದೀವಿ. ಮೂವತ್ತು ರೂಪಾಯಿ ಅಷ್ಟೇ ಪಾಪ್ಕಾರ್ನು. ನಮ್ಮ ಯಜಮಾನ್ರು ಎಲ್ಲಿಗೆ ಹೋಗ್ತಾರೆ ಅದೇನು ಅಂತ ಕೇಳ್ತಾಯಿದ್ರು. ನಾವು Salemಗೆ ಹೋಗ್ತಾಯಿದ್ದೀವಿ ಟೆಂಪಲ್ಗೆ ಅಂತ ಮಾತಾಡ್ತಾಯಿದ್ದೆ. ಮಾರಮ್ಮನ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇರೋದು. ತುಂಬ ಪವರ್ಫುಲ್ ಗೈಸ್. ಇದು last stop, Salem bus stop. ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಲಾಸ್ಟ್ ಸ್ಟಾಪು. ಈಗ ದೇವಸ್ಥಾನದ ಬಗ್ಗೆ ಪೂಜಾರಿಯವ್ರು ಮಾತಾಡ್ತಾರೆ.
சாமி, இந்த கோயில் விசேஷம் பற்றி கொஞ்சம் சொல்லுங்கள் சாமி. நிறைய பேர் குழந்தை இல்லைன்றவங்க உங்கள்கிட்ட வேண்டி வர்றவங்க, அதை பற்றி கொஞ்சம் சொல்லுங்கள்.
இப்போ நம்ம Salem மாவட்டம் புதிய பஸ் நிலைய பின்னிர் பின்புறம் new bus stand back side இந்த அம்மா அமைஞ்சிருக்காங்க. Salem சமயபுரம் மாரியம்மன். இந்த அம்மாவுடைய ஆலயத்தின் தனிச்சிறப்பு என்ன, அம்மாவுடைய சூளத்துல ஒரு ரூபாய் நாணயத்தை மஞ்ச வஸ்திரத்துல முடிஞ்சு எந்த வேண்டுதலா இருந்தாலும் அம்மாவோட சூளத்துல கட்டிட்டீங்கன்னா நித்த நித்த உங்க கோரிக்கை அம்மா காதுல ஒழிச்சுக்கிட்டே இருக்கும். கூடியவர்கள் அந்த வேண்டுதலுக்கு உண்டான வரத்தை கொடுப்பாங்க. அதே போல அமாவாசை அன்னைக்கு கும்பப்படையில் பிரசாதம் அம்மனுக்கு படைப்போம். எத்தனை ஆண்டுகள் குழந்தை இல்லாத தம்பதிகளா இருந்தாலும் அம்மாவை தேடி வந்து மூன்று அமாவாசை தொடர்ந்து வந்து பிரசாதம் வாங்கி சாப்பிட்டாங்கன்னா ஒவ்வொரு தம்பதிகளுக்கு முதல் மாதமே அம்மா மனமிறங்கி வரம் கொடுத்துருவாங்க. ஒவ்வொருத்தருக்கு இரண்டாவது மாதம் மூன்றாவது மாதம் சாப்பிட்டு முடித்த அந்த நூறு நாட்களுக்குள்ளதாகவே நம்ம சேலத்து மகமாயி மனமிறங்கி மழலை செல்வத்தை கொடுத்து.
ನೋಡೋದ್ರಲ್ಲ, ಇಲ್ಲಿ ಪ್ರತಿಯೊಂದು ನಾವೇನೇ ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ. ಅವರಿಬ್ಬರು ಗಂಡ ಹೆಂಡ್ತೀರು ಹರಕೆ ತೀರ್ಸೋಣ ಅಂತ ಬಂದಿದ್ದಿದ್ದು, ಅವ್ರು ಅಂದ್ಕೊಂಡಿರೋದು ಸಕ್ಸಸ್ ಆಗಿತ್ತು. ಇಲ್ಲಿ ಮೇನ್ ವಿಶೇಷ ಏನಪ್ಪ ಅಂತ ಅಂದರೆ, ನಾವೇನೇ ಅಂದ್ಕೊಂಡ್ರು ಪ್ರತಿಯೊಂದು ಒಂದು ಹೆಲ್ತ್ ವಿಷಯ ಆಗಲಿ, ಮತ್ತು ಕೆಲವ್ರಿಗೆ ಎಷ್ಟೇ ವರ್ಷ ಆದರೂ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಮಕ್ಕಳಾಗಿಲ್ದೋದವ್ರಿಗೂ ಅಲ್ಲಿ ಸಹ ಮಕ್ಕಳಾಗಿದೆ. ತೊಟ್ಲು ಕಟ್ಟೋದು ಈ ಥರ ಏನೇ ಅಂದ್ಕೊಂಡ್ರು ಪ್ರತಿಯೊಂದು ಸಕ್ಸಸ್ ಆಗುತ್ತೆ. ಅಲ್ಲಿ ಏನಪ್ಪ ಅಂದರೆ ಒಂದು ರೂಪಾಯಿ ಕಾಯಿನ ಎತ್ಕೊಂಡೋಗಿ ಕಟ್ಟೋದೇನೆ ಅಲ್ಲಿ ವಿಶೇಷ. ಮೂರು ಅಮಾಸೆ ಹೋಗಿ ಕಟ್ಟಬೇಕು. ಆ ಮೂರು ಅಮಾಸೆ ಒಳಗಡೆನೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆ ಥರ ಅಷ್ಟು ಪವರ್ಫುಲ್ ದೇವರು. ಇಲ್ಲಿ ನೋಡಿ, ಇವರೇ ಮಾರಮ್ಮ, ಮಾರಮ್ಮ ದೇವರು. ಇದು ಇರೋದು ದೇವಸ್ಥಾನ ತಮಿಳ್ನಾಡಲ್ಲಿ, Salem ಅಂದ್ಬಿಟ್ಟು. ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಸಹ ಹೋಗಿ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಪರಿಹಾರ ಆಗಲಿ. ತುಂಬ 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 ಅಂದರೆ ತುಂಬ ಜನ ಈ ಅಮಾವಾಸ್ಯೆಲಿ ಹುಣ್ಣಿಮೆಲಂತೂ ಯಾವಾಗಲೂ ಜನ ಜಾಸ್ತಿ ಇರ್ತಾರೆ. ನಾವು ಹೋಗಿದ್ದಿದ್ದು ಭಾನುವಾರ, ಭಾನುವಾರ ಆಗಿದ್ರೂ ಜನ ತುಂಬ ಇದ್ದರು. ನಾವು ಸಹ ಹರಕೆ ಮಾಡ್ಕೊಂಡು ಕಾಯಿನ ಕಟ್ಟಿದ್ದೀವಿ. ನಮ್ಮ ಸಸ್ ಸಕ್ಸಸ್ ಆದಮೇಲೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಆ ಮೊದಲು ಮದುವೆಗೆ ಮುಂಚೆ ನಮ್ಮ ಯಜಮಾನ್ರು ಏನೋ ಒಂದು ಕೆಲಸದ ಬಗ್ಗೆ ಹೋಗಿ ಕಟ್ಟಿದ್ರು ಅಂತೆ, ಅದು ಸಕ್ಸಸ್ ಆಗಿದೆ. ಆವಾಗ ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನನ್ನ ಕರ್ಕೊಂಡೋಗಿದ್ದರು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಗೈಸ್. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.